ದೂರದ ಕಾಡಿನ ಮಧ್ಯದೊಳಗೊಂದು ಕಾಗೆ ಮೂಲೆಯಲ್ಲಿ ಕುಳಿತು ಜೋರಾಗಿ ಕಿರುಚುತ್ತಾ ಜೋರಾಗಿ ಅಳ್ತಾ ಇರುತ್ತೆ. ಇದನ್ನ ನೋಡಿದಂತಹ ನವಿಲೊಂದು ಆ ಕಾಗೆಯ ಬಳಿ ಹೋಗಿ, ಕಾಗಣ್ಣ ಕಾಗಣ್ಣ, ಯಾಕಣ್ಣ ಇಷ್ಟೊಂದು ಜೋರಾಗಿ ಕಿರಿಚ್ತಾ ಇದ್ಯಾ, ಯಾಕಣ್ಣ ಏನಾಯ್ತಣ್ಣ ಅಂತ ಪ್ರಶ್ನೆಯನ್ನ ಮಾಡುತ್ತೆ. ಅದಕ್ಕೆ ಕಾಗೆ, ನವಿಲಕ್ಕ ನವಿಲಕ್ಕ ನೋಡು, ಕಾಡಿನಲ್ಲಿರುವಂಥವರೆಲ್ಲ ನನ್ನನ್ನ ನೋಡಿ ತಮಾಷೆಯನ್ನ ಮಾಡ್ತಾರೆ. ನಾನು ಹಾಡನ್ನ ಹಾಡೋದಕ್ಕೆ ಹೋದ್ರೂ ತಮಾಷೆಯನ್ನ ಮಾಡ್ತಾರೆ. ನಾನು ಏನಾದ್ರೂ ಮಾತನಾಡಿದ್ರೂ ಸಾಕು ನನ್ನನ್ನು ನೋಡಿ ನಗ್ತಾರೆ. ನನ್ನ ಮೈಬಣ್ಣವೆಲ್ಲವೂ ಸಹ ಒಂದೇ ರೀತಿಯಾಗಿದೆಯಂತೆ. ಕಾಡಿನಲ್ಲಿ ಇರುವಂಥವರೆಲ್ಲರೂ ಸಹ ನನ್ನನ್ನ ನೋಡಿ ಅಪಹಾಸ್ಯವನ್ನ ಮಾಡ್ತಾರೆ. ನವಿಲಕ್ಕ ನವಿಲಕ್ಕ, ನಿನ್ನನ್ನೇ ನೋಡು, ನೀನು ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ಯಾ, ನಿನ್ನ ಗರಿಗಳು ನೋಡು ಎಷ್ಟು ಬಣ್ಣ ಬಣ್ಣಗಳಿಂದ ಕೂಡಿದವೆ. ನವಿಲಕ್ಕ ನವಿಲಕ್ಕ, ನೀನು ನಿನ್ನ ಗರಿಗಳನ್ನ ನನಗೂ ಸಹ ನೀಡ್ತೀಯಾ ಅಂತ ಕಾಗೆ ನವಿಲಿನ ಬಳಿ ಕೇಳುತ್ತೆ. ನವಿಲು ಸಹ ಕಾಗೆಯ ಪರಿಸ್ಥಿತಿಯನ್ನ ನೋಡಿ ಅಯ್ಯೋ ಪಾಪ ಅಂತ ತಿಳಿದು ತನ್ನ ಒಂದಷ್ಟು ಗರಿಗಳನ್ನ ಕಾಗೆಗೆ ನೀಡುತ್ತೆ. ಕಾಗೆ ತುಂಬಾ ತುಂಬಾ ಖುಷಿಯಿಂದ ನವಿಲು ನೀಡಿದಂತಹ ಗರಿಗಳನ್ನ ತನ್ನ ಪುಕ್ಕದ ಒಳಗಡೆ ಸಿಕ್ಕಿಸಿಕೊಂಡು ಕಾಡಿನ ಒಳಗಡೆ ಜೋರಾಗಿ ಕುಣಿಯುತ್ತಾ ಕೂಗುತ್ತಾ ಹಾಡು ಹಾಡುತ್ತಾ ತನ್ನ ತಂದೆಯ ಬಳಿ ಹೋಗುತ್ತೆ. ತನ್ನ ತಂದೆಯ ಬಳಿ ಹೋದಂತಹ ಕಾಗೆ, ಅಪ್ಪಯ್ಯ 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 ಅಪ್ಪಯ್ಯ, ನೋಡು ಇವಾಗ ನಾನು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದೀನಿ. ಅಪ್ಪಯ್ಯ, ನಾನು ಇವಾಗ ಕಾಡಿನ ಮಧ್ಯದೊಳಗಡೆ ಹೋಗಿ ಹಾಡನ್ನ ಹಾಡಿದ್ರೆ ನನ್ನ ಹಾಡನ್ನ ಎಲ್ಲರೂ ಸಹ ಮೆಚ್ಕೊಳ್ತಾರಲ್ವಾ, ನಾನು ಏನಾದರೂ ಹೇಳಿದ್ರೆ ನನ್ನ ಮಾತುಗಳನ್ನ ಎಲ್ಲರೂ ಸಹ ಕೇಳ್ತಾರಲ್ವಾ ಅಂತ ತಂದೆಯ ಬಳಿ ಕಾಗೆ ಪ್ರಶ್ನೆಯನ್ನ ಮಾಡುತ್ತೆ. ಅದಕ್ಕೆ ತಂದೆ ಕಾಗೆ, ಹೌದು ಮಗನೇ, ನೀನು ನೋಡೋದಕ್ಕೆ ಇವಾಗ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ, ತುಂಬಾ ತುಂಬಾ ಸುಂದರವಾಗಿ ಕಾಣಿಸ್ತಿದ್ಯಾ. ನೀನು ಇವಾಗ ಕಾಡಿನ ಮಧ್ಯದ ಒಳಗಡೆ ಹೋಗು, ಕಾಡಿನ ಮಧ್ಯದೊಳಗೆ ಹೋಗಿ ಜೋರಾಗಿ ಹಾಡನ್ನ ಹೇಳು, ನೃತ್ಯವನ್ನ ಮಾಡು, ನಿನ್ನ ಮಾತನ್ನ ಎಲ್ಲರೂ ಸಹ ಕೇಳ್ತಾರೆ, ನಿನ್ನನ್ನು ಎಲ್ಲರೂ ಸಹ ಮೆಚ್ಕೊಳ್ತಾರೆ, ನಿನ್ನ ಜೊತೆ ಎಲ್ಲರೂ ಸಹ ಸ್ನೇಹವನ್ನ ಪಡೋದಕ್ಕೆ ಇಷ್ಟವನ್ನ ಪಡ್ತಾರೆ. ಈಗ ನೀನು ಕಾಡಿನ ಮಧ್ಯದೊಳಗಡೆ ಹೋಗು ಅಂತ ತಂದೆ ಕಾಗೆ ಕಾಗೆಯನ್ನ ಕಳಿಸ್ಕೊಡುತ್ತೆ. ಕಾಗೆಯು ಸಹ ಕಾಡಿನ ಮಧ್ಯಕ್ಕೆ ಬಂದು ಜೋರಾಗಿ ಹಾಡನ್ನು ಹೇಳುತ್ತಾ ತುಂಬಾ ತುಂಬಾ ಕರ್ಕಶವಾಗಿ ಹಾಡನ್ನು ಹೇಳ್ತಾ ಇರುತ್ತೆ, ತುಂಬಾ ತುಂಬಾ ಜೋರಾಗಿ ಹಾಡನ್ನು ಹೇಳ್ತಾ ಕುಣಿತಾ ಇರುತ್ತೆ. ಇದನ್ನು ನೋಡಿದಂತಹ ಉಳಿದಂತಹ ಪ್ರಾಣಿ ಪಕ್ಷಿಗಳೆಲ್ಲವೂ ಸಹ ಆ ಕಾಗೆಯನ್ನ ನೋಡಿ ನಗೋದಕ್ಕೆ ಪ್ರಾರಂಭವನ್ನು ಮಾಡ್ತವೆ, ಮತ್ತಷ್ಟು ಮತ್ತಷ್ಟು ಅಪಹಾಸ್ಯವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತವೆ. ಒಂದು ರೀತಿಯಾಗಿ ಕಾಗೆಗೆ ಮುಜುಗರ ಅನ್ಸ್ಬಿಡುತ್ತೆ. ಮುಜುಗರಗೊಂಡಂತಹ ಕಾಗೆ ಅಲ್ಲಿಂದ ತುಂಬಾ ತುಂಬಾ ದುಃಖದಿಂದಲೇನೆ ಮತ್ತೆ ನವಿಲಿನ ಬಳಿ ಬರುತ್ತೆ. ನವಿಲಿನ ಬಳಿ ಬಂದಂತಹ ಕಾಗೆ, ನವಿಲಕ್ಕ ನವಿಲಕ್ಕ, ನೀನು ನನಗೆ ಮೋಸವನ್ನ ಮಾಡಿಬಿಟ್ಟೆ, ನಿನ್ನಿಂದಲೇ ನನಗೆ ಇವತ್ತು ತುಂಬಾ ತುಂಬಾ ಅವಮಾನವಾಯಿತು, ನೀನು ಕೊಟ್ಟಂತಹ ಗರಿಗಳಿಂದಲೇ ನನಗೆ ಅವಮಾನವಾದಂತಹದ್ದು, ಇವತ್ತಿನ ಈ ನನ್ನ ಅವಮಾನಕ್ಕೆ ನೀನೇ ಮುಖ್ಯ ಕಾರಣ ಅಂತ ನವಿಲನ್ನ ದೂಷಿಸೋದಕ್ಕೆ ಕಾಗೆ ಪ್ರಾರಂಭವನ್ನ ಮಾಡಿಬಿಡುತ್ತೆ. ನವಿಲು ಏನನ್ನು ಮಾತನಾಡ್ದಲೇ ಸುಮ್ಮನೆ ಹಾಗೆ ತಲೆ ಬಗ್ಗಿಸ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇದರ ನೀತಿ ಪಾಠ ಏನು ಅಂತಂದ್ರೆ, ನಾವು ಹೇಗಿರ್ತೀವೋ ಅದೇ ರೀತಿಯಾಗಿ ಇರಬೇಕು. ಮತ್ತೊಬ್ಬರನ್ನ ಮೆಚ್ಚಿಸುವಂತಹ ಉದ್ದೇಶದಿಂದ ನಮ್ಮ ಮಾತುಗಳಲ್ಲಿ ಬಣ್ಣವನ್ನು ತುಂಬಿಸಿಕೊಂಡು ನಮ್ಮ ಮೈ ಬಣ್ಣವನ್ನು ಬದಲಾಯಿಸಿಕೊಂಡ್ರೆ ಸಮಾಜದ ಮುಂದೆ ಬೆತ್ತಲಾಗಬೇಕಾಗುತ್ತೆ. ಸಮಾಜ ನಮ್ಮನ್ನ ನೋಡಿ ಅಪಹಾಸ್ಯವನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡುತ್ತೆ, ನಮ್ಮನ್ನ ನೋಡಿ ನಗೋದಕ್ಕೆ ಪ್ರಾರಂಭವನ್ನ ಮಾಡುತ್ತೆ ಅಂತ ಹೇಳ್ತಾ, ಇದು ಆ ಒಂದು ಕಾಗೆಯ ಕತೆ. ಏನ್ ಹೇಳಿ, ಆ ಒಂದು ಕಾಗೆಯ ಕತೆ ಅಂತ ಹೇಳುತ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.